PratiDhwani YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ.
ವೀಕ್ಷಕರೇ, ನಾನು ಈಗ ಮುಧೋಳ ತಾಲೂಕಿನ ವಜ್ರಮಟ್ಟಿ ಗ್ರಾಮದಲ್ಲಿದ್ದೀನಿ. SSLC ಪರೀಕ್ಷೆಯಲ್ಲಿ ಇಡೀ ರಾಜ್ಯಕ್ಕೆ ಪ್ರಥಮ ರ್ಯಾಂಕನ್ನು ಪಡೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿನಿ ಕುಮಾರಿ Ankita Konnur. ಈ ಒಂದು ಸಾಧನೆಗೆ 625ಕ್ಕೆ 625 ಅಂಕಗಳನ್ನು ಪಡೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿನಿ ಇವತ್ತು ರೈತನ ಮಗಳಾಗಿದ್ದುಕೊಂಡು ಇಷ್ಟೊಂದು ಮಹಾನ್ ಸಾಧನೆಯನ್ನು ಮಾಡಿ ಇಡೀ ಮುಧೋಳ ತಾಲೂಕಿನ ಕೀರ್ತಿಯನ್ನು, ರನ್ನ ನಾಡಿನ ಕೀರ್ತಿಯನ್ನು ರಾಜ್ಯದಾದ್ಯಂತ ಪಸರಿಸಿದ ಕೀರ್ತಿ ಈ ಅಂಕಿತಾಗೆ ಸಲ್ತಾ ಇದೆ. ಹಾಗಾದ್ರೆ ಅವಳು ಇರ್ತಕ್ಕಂಥ ಈ ಮನೆ ನನ್ನ ಹಿಂದ್ಗಡೆ, ನನ್ನ ಕ್ಯಾಮ್ರಾದ ಹಿಂದ್ಗಡೆ ಇದೆ. ಹಾಗಾದ್ರೆ ಬನ್ನಿ, ಆ ಒಂದು ವಿದ್ಯಾರ್ಥಿನಿಯ ಸಂದರ್ಶನವನ್ನು ಮಾಡೋಣ. ಈ ಒಂದು ಸಾಧನೆಗೆ ಕಾರಣವೇನು, ಹಾಗಾದ್ರೆ ಸಾಧನೆ ಹಿನ್ನೆಲೆಯ ಏನು ಎಂಬುದನ್ನು ತಿಳಿದುಕೊಳ್ಳೋಣ. ಬನ್ನಿ ನನ್ನ ಜೊತೆಗೆ.
ಅದನ್ನು ಕಲಿಸ್ಬೇಕು ಅನ್ನೋದು ಆಸೆ ಐತ್ರಿ.
ಹಾ,
ಆಕಿದು ಎಲ್ಲ ಕೀರ್ತಿ ತಂದಾಳ ಅನ್ನೋದು ನಮ್ಗೆ ಎಲ್ಲರಿಗೆ ಸಂತೋಷ.
ಹೌದ್ರಿ, ನಿಮ್ಮ ಊರಿನ ಕೀರ್ತಿಯನ್ನ ಹೆಚ್ಚಿಸಿದಾರೆ.
ಹಾಂ, ಊರು.
ತಾವು ಇನ್ ಫ್ಯೂಚರ್ ಅಲ್ಲಿ ಸದ್ಯ ಅಂದ್ರೆ ಈಗ SSLC ನಂತರ ತಾವು ಏನನ್ನ ಕಲಿಬೇಕಂತ ಆಸೆ ಇದೆ? ನಿಮ್ಮ ಗುರಿ ಏನು ಜೀವನದ?
ಜೀವನದ ಗುರಿ ಬಂದ್ಬಿಟ್ಟು IAS officer ಆಗಬೇಕು ಅಂತ.
ಹಾ,
ಆಮೇಲೆ ಈಗ ರೀಸೆಂಟ್ ಆಗಿ PUC science ಮಾಡ್ಕೊಂಡು, ಆಮೇಲೆ ಇಂಜಿನಿಯರಿಂಗ್ ಅಲ್ಲಿ ಡಿಗ್ರಿ ಮುಗಿಸಿ ಆಮೇಲೆ
ಸೈನ್ಸ್ ಮಾಡಿಕೊಂಡು IAS ಮಾಡ್ಬೇಕಂತ, ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸ್ಬೇಕಂತಕ್ಕಂಥದ್ದು. ಅಂದ್ರೆ ಕರ್ನಾಟಕದಲ್ಲಿ ಇಡೀ ಭಾರತಕ್ಕೆ ಹೆಸರಾಗುವಂತ IAS ಮತ್ತು KAS ಅಂತಕ್ಕಂಥ ಅತ್ಯುತ್ತಮವಾದ ಪದವಿಯನ್ನ ಪಡಿಬೇಕನ್ನುವಂಥದ್ದು ಕನಸು ಇವತ್ತು ಅದೇ ಅರಳುವ ಮೊಗ್ಗು ಇವತ್ತು ಸಾಕ್ಷಿ.
IAS.
ಇವತ್ತು ಮೊಗ್ಗಾಗಿ ಇದ್ದುದು ಮುಂದೆ ಹೂವಾಗಿ ಅರಳುತ್ತೆ ಎಂಬುದಕ್ಕೆ ಸಾಕ್ಷಿ ಇವತ್ತು ನಮ್ಮ ಅಂಕಿತ ಎಂಬುದಕ್ಕೆ ಬಹಳಷ್ಟು ಹೇಳಿಕೆ ಹೆಮ್ಮೆ ಅನಿಸ್ತಾ ಇದೆ.
ಸ್ಕೂಲ್ ಅದು ಹಾಸ್ಟೆಲ್ ನಲ್ಲಿ ಇರೋದ್ರಿಂದ ಮೊಬೈಲ್ ನಮ್ಗೆ ಅಲೌಡ್ ಇರೋದಿಲ್ಲ.
ಹೌದಮ್ಮ,
ಸೊ ಡಿಸ್ಟ್ರಾಕ್ಷನ್ ಪ್ರಶ್ನೆನೇ ಬರಲ್ಲ ಮೊಬೈಲ್ ಅಲೋ ಇಲ್ಲ ಅಂದ್ರೆ.
ಸರಿಯಮ್ಮ,
ಆದ್ರೆ ನಾನು ಇಂಟರ್ನೆಟ್ ಯೂಸ್ ಅಂತೂ ಖಂಡಿತ ಮಾಡ್ಕೊಂಡಿದ್ದೀನಿ. ಯಾವ್ದಾದ್ರು ಕಾನ್ಸೆಪ್ಟ್ ಅರ್ಥ ಆಗ್ಲಿಲ್ಲ ಅಂದ್ರೆ ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಯಾವ್ದಾದ್ರು ಅಲ್ಲಿ ಆಗಿರ್ಬೋದು, ಗೂಗಲ್ ಅಲ್ಲಿ ಆಗಿರ್ಬೋದು, ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡ್ಕೊಂಡಿದ್ದೀನಿ, ಇಲ್ಲ ಅಂತಲ್ಲ.
ಸರಿಯಮ್ಮ. ಹಾ,
ಇಂಟರ್ನೆಟ್ ಯೂಸ್ ಮಾಡಿದ್ದೀನಿ, ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ರೀತಿಯಾದ ಡಿಸ್ಟ್ರಾಕ್ಷನ್.
ನೋಡ್ರಿ, ಸಾಧನೆಗೆ ಖಂಡಿತವಾಗಿಯೂ ಇವತ್ತು ಮೊಬೈಲ್ ಕೂಡ ಬಹಳಷ್ಟು ಅವಶ್ಯ. ಆದ್ರೆ ಅದನ್ನ ಸದ್ಬಳಕೆ ಮಾಡಿಕೊಳ್ಳುವಂತದನ್ನ ಮಾತ್ರ ನಮಗಿರ್ಬೇಕು ಅನ್ನುವಂಥ ಮಾತನ್ನ ನಾವು ಇಲ್ಲಿ ಕೇಳ್ತಾ ಇದೀವಿ. ಹಾಗೆ ಅಮ್ಮ, ಇವತ್ತು ತಮ್ಮ ಮಗಳು ಇಡೀ ಕರ್ನಾಟಕಕ್ಕೆ ಇವತ್ತು ಮನೆ ಮಾತಾಗಿದ್ದಾಳೆ, ಮನೆ ಮಗಳಾಗಿ ನಮ್ಮ ಮುಧೋಳದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಅಮ್ಮ, ತಮಗೆ ಹೇಗನ್ಸುತ್ತೆ ತಮ್ಮ ಮಗಳು ಈ ಸಾಧನೆಗೆ?
ನಮ್ಮ ಮಗಳ ಈ ಸಾಧನೆಗೆ ನಮಗೆ ತುಂಬಾ ಖುಷಿ ಮತ್ತೆ ಹೆಮ್ಮೆ ಆಗುತ್ತೆ.
ಹಾ
ಮತ್ತೆ ಅದು ರೈತರ ಮಕ್ಕಳಂದ್ರ ಜಾಸ್ತಿ ಯಾರು ಇದನ್ ಮಾಡಲ್ಲ ಅಂತ ಹೇಳಿ ಈ ರೀತಿ ಇದನ್ ಮಾಡ್ತಿರ್ತಾರ.
ಹಾ
ಅದರಲ್ಲೂ ಆಕೆ ಅದನ್ನೇ ಇದನ್ ಇಟ್ಕೊಂಡ್ ಕೇಶಿಂದ ನಾನು ಸಾಧಿಸ್ಬೇಕು ಅನ್ನೋದು ಒಂದು ಛಲ ಆಕಿನಲ್ಲಿ ಇದೇ ಗುರಿ ಒಂದು ನೇರವಾಗಿತ್ತಂದ್ರೆ ಎಲ್ಲ ನಾವು ಸಾಧಿಸ್ಬೋದು ಅನ್ನೋದನ್ನ ಇವತ್ತು ಸಾಧಿಸಿ ತೋರಿಸಿದಾಳೆ ನನ್ನ ಮಗಳು.
ಹೌದು, ಹಾ
ತುಂಬಾ ಖುಷಿ ಆಗುತ್ತೆ. ಅವರೆಲ್ಲ ಶಿಕ್ಷಣ ವೃಂದಕ್ಕೂ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ಹಾ
ಮತ್ತು ನಮ್ಮ ಇವತ್ತು ಇಡೀ ಊರಿಗೂರೇ ಸಂಭ್ರಮ ಆಚರಿಸಕತ್ತೈತಿ.
ಹೌದು, ಇಡೀ ಊರಿಗೆಲ್ಲ ಅಷ್ಟೇ ಅಲ್ರಿ, ಇಡೀ ತಾಲೂಕು, ಇಡೀ ಜಿಲ್ಲೆ, ಇಡೀ ರಾಜ್ಯನೇ ಸಂಭ್ರಮದಲ್ಲಿ ಮುಳುಗಿದೆ. ಅದರಲ್ಲಿ ಕರ್ನಾಟಕದ ನಮ್ಮ ಭಾಗದಲ್ಲಿ ಉತ್ತರ ಕರ್ನಾಟಕ ಮನೆ ಮನೆಗಳಲ್ಲಿ ಹಬ್ಬನೇ ಹಬ್ಬ ಇವತ್ತು.
ಹೌದು.
ಅಮ್ಮ, ಇವತ್ತು ನಿಮ್ಮ ಶಾಲಾ ಗುರುಗಳು, ಗುರು ವೃಂದ ಮತ್ತು ತಮ್ಮ ಎಲ್ಲ ಶಿಕ್ಷಕ ವೃಂದಕ್ಕೆ ನೀ ಯಾವ ರೀತಿಯಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀಯಮ್ಮ?
ಸರ್, ಧನ್ಯವಾದನ ಬರೀ ಮಾತಲ್ಲಿ ಹೇಳಿದ್ರೆ ಸಾಲ್ತಿಲ್ಲ ಸರ್, ಅಷ್ಟೊಂದು ಹೆಲ್ಪ್ಫುಲ್ ಆಗಿದ್ದಾರೆ. 5ರಿಂದ 5 ಪೂರ್ತಿ 5 ವರ್ಷನೂ ದಿನದಿಂದ ದಿನಕ್ಕೆ ನನಗೆ ಪ್ರೋತ್ಸಾಹನ ಹೆಚ್ಚಿಗೆ ಕೊಡ್ತಾ ಹೋದ್ರು. ಸೊ ಅವ್ರಿಗೆ ಮಾತಲ್ಲಿ ಬರೀ ಆದ್ರೂ ಕೂಡ ನನ್ನಿಂದ ಆಗುವಷ್ಟು 100ಕ್ಕೆ 100ರಷ್ಟು ಧನ್ಯವಾದಗಳನ್ನ ಹೇಳೋದಕ್ಕೆ ಬಯಸ್ತೀನಿ ಎಲ್ಲಾ ಶಿಕ್ಷಕರು.
ಅಮ್ಮ, ನಿನಗೆ ಖಂಡಿತವಾಗಿ ನಾನು 625ಕ್ಕೆ 625 ತಗೋತೀನಿ ಅಂತ ಒಂದು ಆತ್ಮವಿಶ್ವಾಸ ಇತ್ತಮ್ಮ?
ಹಾ ಸರ್, ಇತ್ತು ಸರ್.
ಆತ್ಮವಿಶ್ವಾಸವಿತ್ತು. ಅದಕ್ಕೆ ಹೇಳಿದೆ ಛಲದಂಕ ಮಲ್ಲ ಅಂತ ಹೇಳಿ ನಾನು ಏನ್ ಹೇಳ್ತಾ ಇದ್ದೀನಿ, ಕರತ ಕರತ ಅಭ್ಯಾಸ ಜಡಮತಿ ಹೋತು ಸುಜಾನ ಅನ್ನುವಂಥ ಮಾತು ಇಲ್ಲಿ ಪ್ರಯತ್ನಕ್ಕೆ ತಮ್ಮ ಸಾಧನೆಗೆ ಖಂಡಿತ ಆತ್ಮವಿಶ್ವಾಸ ಇದ್ರೆ ಬರುತ್ತೆ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ನೋಡಬಹುದು. ಇವತ್ತು ಮೆಳಿಗಿರಿ ವಸತಿ ಶಾಲೆಯ ಪ್ರಾಚಾರ್ಯ ನಮ್ಮ ಜೊತೆಗಿದ್ದಾರೆ. ಹಾಗಾದ್ರೆ ಈ ಒಂದು ಅಂಕಿತಾಳ ಒಂದು ಸಾಧನೆಯ ಬೆನ್ನಿ ಹಿಂದೆ ಒಂದು ಮಹಾನ್ ಶಕ್ತಿ ಇದೆ, ಅದುವೇ ಗುರುವೃಂದ. ಹಾಗಾದ್ರೆ ಇವತ್ತು ಪ್ರಾಚಾರ್ಯರು ಆ ಮಗುವಿನ ಬಗ್ಗೆ, ಆ ಸಾಧನೆಯನ್ನ ಮಾಡಿರ್ತಕ್ಕಂಥ ಆ ಮಗುವಿನ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಸರ್ ನಮಸ್ಕಾರ, PratiDhwani TVಗೆ ತಮಗೆ ತುಂಬ ಹೃದಯ ಸ್ವಾಗತ.
ನಮಸ್ಕಾರ ಸರ್.
ಸರ್, ಇಷ್ಟು ಒಂದು ಅದ್ಭುತವಾದ ಪ್ರತಿಭೆಯನ್ನ ನಮ್ಮ ಈ ಗ್ರಾಮೀಣ ಮಟ್ಟದಲ್ಲಿ, ಅದರಲ್ಲೂ ಕೂಡ ಮುಧೋಳ ತಾಲೂಕಿನ ಕೀರ್ತಿಯನ್ನು ಹೆಚ್ಚಿಸಿದ್ರಿ. ಹಾಗಾದ್ರೆ ಈ ನಿಟ್ಟಿನಲ್ಲಿ ತಮಗೆ ಒಂದು ಮನದಾಳದ ಮಾತು ಹೇಗೆ ಅನಿಸ್ತಾ ಇದೆ ಸರ್?
ಸರ್, ನಿಜವಾಗಲೂ ಈ ಒಂದು ವಿದ್ಯಾರ್ಥಿನಿ ತುಂಬ ಪ್ರತಿಭಾವಂತೆ. ಮೊದಲಿಂದಲೂ ಏನಪ್ಪ ಅಂತಂದರೆ ಒಂದು ಉತ್ತಮವಾದಂತಹ ಪ್ರತಿಭೆಗೆ ಪುರಸ್ಕಾರ ಅಂತಕ್ಕಂತಹ ಒಂದು ನಿಟ್ಟಿನಲ್ಲಿ ಅಧ್ಯಯನವನ್ನು ಮಾಡ್ತಾಯಿದ್ದಳು. ಈ ವಿದ್ಯಾರ್ಥಿನಿ ಪ್ರತಿಯೊಂದು ಹಂತದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ನಮ್ಮ ಶಿಕ್ಷಕವೃಂದವು ಅವರ ಆ ಒಂದು ವಿದ್ಯಾರ್ಥಿನಿಯ ಬೆನ್ನೆಲುಬಾಗಿ ನಿಂತಿದ್ದರು. ಇದು ವಿದ್ಯಾರ್ಥಿನಿ ಅಷ್ಟೇ ಅಲ್ಲ, ಎಲ್ಲ ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಒಂದು ಅಭ್ಯಾಸವನ್ನು ಮಾಡಲಿಕ್ಕೆ ಅನುಕೂಲಕರವಾದಂಥ ಸನ್ನಿವೇಶವನ್ನು ಒದಗಿಸಿಕೊಡ್ತಾಯಿದ್ರು. ನಮ್ಮದು ನಿಜವಾಗಲೂ ವಸತಿ ಶಾಲೆ. ಇಲ್ಲಿ 24x7 ಅಂತಕ್ಕಂಥ ರೀತಿಯಲ್ಲಿ ಎಲ್ಲ ಶಿಕ್ಷಕರು ಎಲ್ಲ ವಿದ್ಯಾರ್ಥಿನಿಯರಿಗೆ ಉತ್ತಮವಾದಂಥ ಬೋಧನೆಯನ್ನು ಮಾಡ್ತಾರೆ. ವಿಶೇಷವಾಗಿ ಈ ಒಂದು ಸಾಧನೆ ನಮಗೆ ತುಂಬ ಹೆಮ್ಮೆಯನ್ನು ತಂದುಕೊಟ್ಟಿದೆ. ರಾಜ್ಯದಲ್ಲಿ ನಮ್ಮ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದೆ. ಅದಕ್ಕಾಗಿ ನಾನು ಈ ವಿದ್ಯಾರ್ಥಿನಿಗೆ ಹಾಗೂ ನಮ್ಮ ಶಿಕ್ಷಕ ವೃಂದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಹಾಗೆ ಸರ್, ಶಿಕ್ಷಣ ಇಲಾಖೆಯಲ್ಲಿ ತಾವು ಯಾವ ರೀತಿಯಾಗಿ ನಿಮಗೆ ಪ್ರೋತ್ಸಾಹದ ಮುಖಾಂತರವಾಗಿ ಸಾಧನೆಗೆ ಸಹಾಯವಾಯಿತು ಸರ್?
ನಮ್ಮ ಮುಧೋಳ ತಾಲೂಕಿನ ಶಿಕ್ಷಣ ಇಲಾಖೆ ಹಾಗೂ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ನಮಗೆ ಈ ವಿದ್ಯಾರ್ಥಿನಿ, ಈ SSLC ವಿದ್ಯಾರ್ಥಿಗಳ ಒಂದು ಫಲಿತಾಂಶವನ್ನು ಉತ್ತಮಗೊಳಿಸಲಿಕ್ಕೆ ಸಾಕಷ್ಟು ಸಲಹೆ ಮಾರ್ಗದರ್ಶನಗಳನ್ನು ನೀಡ್ತಾಯಿದ್ರು. ಅದರಂತೆ ನಾವೆಲ್ಲ ಕಾರ್ಯವನ್ನು ನಿರ್ವಹಿಸಿದ್ವಿ. ಒಂದು ಗುಂಪು ಅಧ್ಯಯನ ಇರ್ಬೋದು, ವಿಶೇಷವಾದಂಥ ತರಗತಿ ತೆಗೆದುಕೊಳ್ಳತಕ್ಕಂಥ ಇರ್ಬೋದು, ಪ್ರತಿಯೊಂದು ವೈಯಕ್ತಿಕವಾಗಿ ವಿದ್ಯಾರ್ಥಿಗಳ ಬಗ್ಗೆ ಗಮನ ಹರಿಸ್ತಕ್ಕಂಥದ್ದು ಇರ್ಬೋದು. ಇದಕ್ಕೆ ಯೋಜನೆಗಳನ್ನ ಏನು ಹಾಕೊಂಡಿದ್ರು ಆ ಯೋಜನೆಗಳ ಪ್ರಕಾರ ನಾವು ಒಂದು ಕಾರ್ಯವನ್ನು ನಿರ್ವಹಿಸಿದ್ವಿ. ಅಂತೆಯೇ ಈ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಸಹಾಯಕಾರಿ ಆಯಿತು ಅಂತ ಹೇಳ್ತಾ ಇದ್ದೀನಿ.
ಸರ್, ವಿಶೇಷವಾಗಿ ಇವತ್ತು ಗ್ರಾಮೀಣ ಮಟ್ಟದ ಒಂದು ಪ್ರತಿಭೆ ಬರಬೇಕಾದ್ರೆ ಬಹಳ ಒಂದು ಇದು ಬೇಕು. ಆದರೆ ಇವತ್ತು ಪಟ್ಟಣಕ್ಕೆ ಹೋಲಿಸಿದಾಗ, ನಗರಗಳಿಗೆ ಹೋಲಿಸಿದಾಗ ಅಲ್ಲಿ ಎಲ್ಲ ರೀತಿಯಾದಂಥ ಸೌಲಭ್ಯಗಳು ಮತ್ತು ಎಲ್ಲ ರೀತಿಯಾದಂಥ ಕೋಚಿಂಗ್ ಇರ್ತದೆ. ಬಟ್ ಇವತ್ತು ಇಲ್ಲಿ ಇಂಥ ಗ್ರಾಮೀಣ ಮಟ್ಟದೊಳಗೆ ನೀವು ನೀಡಿರುವಂಥ ಒಂದು ಕೋಚಿಂಗ್ ಯಾವ ರೀತಿಯಾಗಿತ್ತು, ಅದರ ವಿಶೇಷತೆ ಜಸ್ಟ್ ಒಂದು ಮಾತಲ್ಲಿ ಹೇಳ್ಬೋದಾ?
ಸರ್, ನಮ್ಮದು ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ. ಈ ಸಂಘದ ಅಡಿಯಲ್ಲಿ ಸುಮಾರು 850 ಶಾಲೆಗಳ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ನಮ್ಮ ಒಂದು ಇಲಾಖೆ ಇರುವುದೇ ಈ ಬಡ ಪ್ರತಿಭಾವಂತ ಗ್ರಾಮೀಣ ವಿದ್ಯಾರ್ಥಿಗಳ ಒಂದು ಶ್ರೇಯೋಭಿವೃದ್ಧಿಗಾಗಿಯೇ ಇರ್ತಕ್ಕಂಥದ್ದು. ಇಲ್ಲಿ ಈ
ಇಲ್ಲಿ ನೋಡಿ ಸರ್,
ಶಾಲೆಗಳಿಗೆ ಯಾವುದೇ ತೆರನಾದಂತಹ ಸೌಲಭ್ಯ ವಂಚಿತ ಆಗದೇ ಇರತಕ್ಕಂತಹ ರೀತಿಯಲ್ಲಿ ನಮ್ಮ ಸರ್ಕಾರ, ನಮ್ಮ ಇಲಾಖೆ ನೋಡಿಕೊಂಡಿದೆ. ಅಂತೆಯೇ ಈ ಒಂದು ಸಾಧನೆಯನ್ನು ಮಾಡಿದ್ದೀವಿ ಸರ್.
ಸರಿ, ಈ ಸಾಧನೆಗೆ ಇಲಾಖೆ
ನಮ್ಮ ಇಲಾಖೆ ಬೆನ್ನೆಲುಬಾಗಿ ನಿಂತಿದೆ ಅಂತ ಹೇಳಿದರೆ ತಪ್ಪಾಗಲ್ಲ.
ಸರಿ ಸರ್, thank you sir, ಧನ್ಯವಾದಗಳು ಸರ್. ಹಾಂ ಸರ್, ಸರ್ ತಾವು.
ನಾನು Rudrappa Mukkupi, public relation officer, Shri Chaitanya organisation, Bengaluru.
ಹಾಂ ಸರ್, Bengaluru.
ನಮ್ಮ ಕರ್ನಾಟಕದಲ್ಲಿ ಸುಮಾರು 80 ಸಂಸ್ಥೆಗಳಿದ್ದಾವೆ.
ಹಾಂ ಸರ್.
ನಾನು ಬಾಗಲಕೋಟೆ ಡಿಸ್ಟಿಕ್ ನೋಡ್ಕೋತಾ ಇದ್ದೇನೆ.
ಸರಿ ಸರ್.
ನಮ್ಮ Vajjarmatti ಊರಿನ ಸಂಗಪ್ಪ ಬಸಪ್ಪ ಕೊಣ್ಣೂರವರ ಮಗಳು ಅಂಕಿತಾ ಅವರು 1ನೇ ರ್ಯಾಂಕ್ ತೊಗೊಂಡದ್ದು ಬಹಳಷ್ಟು ಸಂತೋಷದ ವಿಷಯ.
ಬಸಪ್ಪ.
ಆಕೆ ಈ ಊರಿಗೆ ಮಗಳು, ಮುಧೋಳ ತಾಲೂಕಿಗೆ ಮಗಳು, ಬಾಗಲಕೋಟೆ ಜಿಲ್ಲೆಗೆ ಹೆಮ್ಮೆಯ ಮಗಳು ಅಂತ ಹೇಳಲಿಕ್ಕೆ ಬಹಳಷ್ಟು ನಾನು ಖುಷಿ ಪಡ್ತೇನೆ.
ಹೌದ್ರಿ.
ನಾನು ಬಾಗಲಕೋಟೆ ಜಿಲ್ಲಾ ನೋಡ್ಕೋತಾ ಇದ್ದೇನೆ.
ಸರಿ ಸರ್.
ನಮ್ಮದು ಥ್ರೂಔಟ್ ಇಂಡಿಯಾದಲ್ಲಿ 900 ಸಂಸ್ಥೆಗಳಿದ್ದಾವೆ.
ಹಾಂ ಸರ್.
ಆ ಏನು ವಿದ್ಯಾರ್ಥಿನಿ ಇಷ್ಟಪಟ್ಟರೆ ಆ 2 ವರ್ಷ PUC science ಯಾವುದೇ ಫೀಸು, ಯಾವುದೇ ಅಮೌಂಟ್ ತೊಗೊಳ್ಳಾರ್ದೆ 2 ವರ್ಷ ಫ್ರೀಯಾಗಿ ಆಕೆಗೆ ಶಿಕ್ಷಣ ಬೆಂಗಳೂರಿನಲ್ಲೇ ಬೇಕಂದ್ರೆ ರೆಸಿಡೆನ್ಷಿಯಲ್ ಸಪ್ರೇಟ್ ಕಾಲೇಜ್ನಲ್ಲಿ ಫ್ರೀಯಾಗಿ ಕೊಡ್ತೇವೆ.
ಸರಿ ಸರ್. ಹಾಂ, ಖಂಡಿತ ಸರ್.
ಅದರ ಮಂಗಳೂರಿನಲ್ಲಿ ಬೇಕಂದರೂ ಎಲ್ಲ ಫ್ರೀಯಾಗಿ ಕೊಟ್ಟುಬಿಟ್ಟು ಆಕೆಗೆ ಮತ್ತು ಶಿಷ್ಯ ವೇತನವನ್ನು ಕೊಡಿಸುವಂಥ ಪ್ರಯತ್ನ ಮಾಡ್ತೇವೆ.
ಹಾಂ ಸರ್. ವ್ಯವಸ್ಥೆ ಖಂಡಿತ ಸರ್.
ಮತ್ತೊಂದು ಏನು ಅಂದರೆ, ಬಸಪ್ಪ ಕೊಣ್ಣೂರವರು ಒಂದು ಪ್ರಗತಿಪರ ರೈತರು.
ಸರಿ ಸರ್.
ರೈತರ ಮಗಳಾಗಿ ಈ ಒಂದು ಗ್ರಾಮೀಣ ಸಾಧಾರಣ ಒಂದು ವಜ್ರಮಟ್ಟಿ ಊರಲ್ಲಿ ಈ ಒಂದು ವಿದ್ಯಾರ್ಥಿನಿ ಮಾಡಿದಂಥ ಸಾಧನೆ ಬಹಳಷ್ಟು ಅಪ್ರತಿಮ.
ಸರಿ ಸರಿ.
ಅಲ್ಲಿ ಆ ವಿದ್ಯಾರ್ಥಿನಿಯ ಒಂದು ಶ್ರಮನೂ ಇದೆ, ತಂದೆ ತಾಯಿಯವರು ಪ್ರೋತ್ಸಾಹ ಇದೆ. ಎಲ್ಲ ಒಂದು ಮೊರಾರ್ಜಿ ಸ್ಕೂಲ್ನ ಪ್ರಾಚಾರ್ಯ ಅಂತ ಶ್ರೀ ವಿಜಯಕುಮಾರ್ ಸರ್ ಅಂತ ಹಿಡಿದು ಎಲ್ಲ ಶಿಕ್ಷಕ ಶಿಕ್ಷಕೇತರರು ಅವ್ರದ್ದು ಪ್ರಯತ್ನ ಬಹಳಷ್ಟು ಮೆಚ್ಚಬೇಕು.
ಖಂಡಿತ ಸರ್. ಸರಿ ಸರ್.
ನಾವು ಬೆಂಗಳೂರು, ಮೈಸೂರು, ದಾವಣಗೆರೆ, ಹಾಸನ, ಮೈಸೂರಿನಲ್ಲಿ ಅವೆಲ್ಲ ದೊಡ್ಡ ಊರಿನಲ್ಲಿ ದೊಡ್ಡ ದೊಡ್ಡ ಸಂಸ್ಥೆ, ದೊಡ್ಡ ದೊಡ್ಡ tuition, training institute, online teaching, ಯಾವುದೇ ಕೋಚಿಂಗ್ ಇರಲಾದ ಈ ವಿದ್ಯಾರ್ಥಿನಿ ತಾನೊಬ್ಬಳೇ ಒಂದು ಸಣ್ಣ ಮನೆಯಲ್ಲಿ ಸಣ್ಣ ಊರಿನಲ್ಲಿ ಮಾಡಿದ್ದು ಇಡೀ ರಾಜ್ಯಕ್ಕೆ ಅಲ್ಲ, ಇಡೀ ದೇಶಕ್ಕೆ ಒಂದು ಮಾದರಿ ಅಂತ ಹೇಳಲಿಕ್ಕೆ ನಾನು ಭಾಳ ಇಷ್ಟಪಡ್ತಾ ಇದ್ದೇನೆ.
ಮಾದರಿ ಸರ್ ಇದೊಂದು. ಸರಿ ಸರ್. ಹಾಂ ಹಾಂ ಸರ್.
ನಮ್ಮ ಸಂಸ್ಥೆಯ CEO Sunil Kumar sir, AGM Gururaj Naregal sir ಅವರು ಹಾಗೂ AGM Shri Ramakrishna ಅವರು, AGM Shri Mahesh ಅವರು, ಅವರೇ ನನ್ನ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಅವರು 2 ವರ್ಷ ಯಾವುದೇ ಒಂದು ಪೈಸಾ ತೊಗೊಳ್ಳೋದ ಶಿಕ್ಷಣ ಕೊಡ್ತೇವೆ. ಆಕೆ ಬೇಕಾದಂಥ ವಿಶೇಷ ವೇತನವನ್ನು ಕೊಡಿಸುವಂಥ ಪ್ರಯತ್ನ ಮಾಡ್ತೇವೆ.
ಖಂಡಿತವಾಗಿಯೂ ಸರ್, ನಮ್ಮ ವಾಹಿನಿ ವತಿಯಿಂದ ತಮಗೆ ತುಂಬ ಹೃದಯದ ಅಭಿನಂದನೆಗಳು sir.
Okay, thank you sir, thank you very much.
ಸರಿ sir. ಇವತ್ತು ಅಂಕಿತಾ ಇಡೀ ಕರ್ನಾಟಕ ರಾಜ್ಯಕ್ಕೆ ಹೆಸರನ್ನ, ನಮ್ಮ ಮುಧೋಳ ತಾಲೂಕಿನ ಕೀರ್ತಿಯನ್ನ, ಇಡೀ ವಜ್ರಮಠ ಕೀರ್ತಿಯನ್ನ ಮತ್ತು ನಿಮ್ಮ ಮೆಳಿಗೇರಿ ಕೀರ್ತಿಯನ್ನು ಕೂಡ ಉಜ್ವಲವಾಗಿ ಬೆಳಗಿಸಿದ್ದಾಳೆ. ಈ ನಿಟ್ಟಿನೊಳಗ ವಿಜ್ಞಾನ ಶಿಕ್ಷಕರಾಗಿ ತಾವು ಏನ್ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಿ ಸರ್?
ವಿಜ್ಞಾನ ಶಿಕ್ಷಕರಾಗಿ Ankita Konnur ನನ್ನ ಸ್ಟೂಡೆಂಟ್ ಅಂತ ಹೇಳಿಕೆ ತುಂಬ ಹೆಮ್ಮೆ ಪಡ್ತೀನಿ ಸರ್.
ಹಾ ಸರ್.
ಈ ಒಂದು ಹೆಮ್ಮೆಗೆ ಕಾರಣ ನಮ್ಮೆಲ್ಲ ಶಿಕ್ಷಕರು ಹಾಗೂ ಪ್ರಾಂಶುಪಾಲರು, ಎಲ್ಲ ಸಿಬ್ಬಂದಿ ವರ್ಗದವರು.
ಹಾ ಸರ್. ಸರಿ ಸರ್.
ಹಾಗೆಯೇ ಜೊತೆಗೆ ಅವಳ ಎಫರ್ಟು, ಆಕೆ ಹಾಕ್ತಕ್ಕಂಥ ಎಫರ್ಟು ಕೂಡ ಇದಕ್ಕೆ ತುಂಬ ಪರಿಣಾಮವನ್ನು ಬೀರುತ್ತೆ.
ಹ್ಞೂ
ಹಾಗೆ ಅವಳು ಏನಾದರೂ ತೊಂದರೆ ಅಂದರೆ ಅವರ ವಿಚಾರದಲ್ಲಿ ಅಥವಾ ಕಲಿಯುವಂಥ ಸಂದರ್ಭದಲ್ಲಿ ಏನಾದರೂ ತೊಂದರೆ ಇದ್ದರೆ ಅಥವಾ ವಿಷಯ ತಿಳಿಲಿಲ್ಲ ಅಂದ್ರೆ ಬಂದು ಕೇಳ್ತಾ ಇದ್ಲು.
ಹ್ಞೂ ಹ್ಞೂ ಹಾಂ ಸರ್.
ಡೈರೆಕ್ಟಾಗಿ ಮುಲಾಜಿಲ್ಲದೆ ಕೇಳ್ತಾ ಇದ್ಲು.
ಸರಿ ಸರ್.
ಇದೇ ಶಿಕ್ಷಕರಂತಿಲ್ಲ, ಅವ್ರಿಗೆ ಹೆದರ್ಬೇಕಂತಿಲ್ಲ, ಇಲ್ಲ. ಆ ವಿಷಯ ನಂಗೆ ತಿಳಿದಿಲ್ಲ, ತಿಳ್ಕೊಬೇಕು.
ಹಾಂ.
ಡೈರೆಕ್ಟಾಗಿ ಬರ್ತಿದ್ಲು, ತಿಳಿತಿತ್ತು, ನಮ್ಗೆ ತಿಳಿದದ್ದನ್ನು ಹೇಳ್ತಿದ್ವಿ.
ಹ್ಞೂ ಹ್ಞೂ
ಆಮೇಲೆ ನಮಗೂ ತಿಳಿಲಿಲ್ಲ ಅಂತಂದರೆ ಗೂಗಲ್ನಲ್ಲಿ ಸರ್ಚ್ ಮಾಡಿ ಅವಳಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂಥ ಉತ್ತರವನ್ನು ಕೊಡ್ತಾಯಿದ್ವಿ.
ಸರಿ ಸರ್.
ಆದಾಗ್ಯೂ ಕೂಡ ಕೆಲವೊಂದು ಕ್ವಶನ್ ಪೇಪರನ್ನು ಅನಲೈಸ್ ಮಾಡ್ತಾಯಿದ್ಲು.
ಸರಿ.
ಮಾಡಿದಾಗ ಕೆಲವೊಂದಿಷ್ಟು ಕ್ವಶನ್ ಪೇಪರು ಬಂದಿದ್ದಂಥ ಕ್ವಶನ್ ಪೇಪರು, ತೆಗೆದಂಥ ಕ್ವಶನ್ ಪೇಪರ್ದಲ್ಲಿ ಕೆಲವೊಂದಿಷ್ಟು ಮಿಸ್ಟೇಕ್ಸ್ಗಳು ಬರ್ತಿದ್ವು.
ಹ್ಞೂ ಸರಿ ಸರ್.
ಅವುಗಳನ್ನು ಫೈಂಡ್ ಔಟ್ ಮಾಡ್ತಿದ್ವಿ.
ಫೈಂಡ್ ಔಟ್ ಮಾಡಿ.
ಸರ್, ಇದೊಂದು ಸ್ವಲ್ಪ ಮಿಸ್ಟೇಕ್ ಇದೆ ಸರ್, ಇದು ಹೀಗಾಗಬೇಕು, ಇದು ಹೀಗಾಗಬೇಕು ಅಂತ ಹೇಳ್ತಾಯಿದ್ವಿ.
ಹಾಂ ಸರ್. ಸರಿ ಸರ್.
ಹೌದಮ್ಮ, ನೀ ಹೇಳೋದು ಕರೆಕ್ಟ್ ಅಂತೇಳಿ ಆ ರೀತಿ ಮಾಡ್ತೀವಿ. ದಿನಕ್ಕೆ 4 ತಾಸು ಮಾತ್ರ ನಿದ್ದೆ ಮಾಡ್ತಾಯಿದ್ಲು.
ವಾವ್, ಹ್ಞೂ ರೀ.
ಉಳಿದಿದ್ದೆಲ್ಲ ಅವರನ್ನು ಆಕಿ ಪೂರ್ತಿ ಸ್ಟಡಿ ಒಳಗನ ಮಿಂಗಲ್ ಆಗ್ತಿದ್ಲು.
ಹಾಂ.
ಮತ್ತು ಬೇರೆ ವಿಚಾರದಲ್ಲಿ ಯಾವುದೇ ವಿಚಾರದಲ್ಲಿ ಭಾಗವಹಿಸುವಂಥ ವಿದ್ಯಾರ್ಥಿನಿ ಅಲ್ಲ.
ಹ್ಞೂ ಹಾಂ.
ಆಮೇಲೆ ಇನ್ನು ಕಲ್ಚರಲ್ ನೋಡ್ಬೇಕಂದ್ರೆ ಭರತನಾಟ್ಯ ಮಾಡುವಂಥ ವಿದ್ಯಾರ್ಥಿನಿ, ಒಳ್ಳೆಯ ಕಲಾವಿದೆ.
ಹ್ಞೂ ಒಳ್ಳೆ ಕಲಾವಿದ. ಹಾಂ ಹಾಂ.
ಆಮೇಲೆ ಚರ್ಚಾ ಸ್ಪರ್ಧೆ ಆಗಲಿ, ರಸಪ್ರಶ್ನೆ ಆಗಲಿ, ಡಿಬೇಟ್ ಆಗಲಿ, ಏನೇ ಆಗಲಿ ಎಲ್ಲದರಲ್ಲಿ ಭಾಗವಹಿಸೋದು.
ಡಿಬೇಟ್ ಯಾವುದೇ ಇದ್ರು. ಹಾಂ, ಭಾಗವಹಿಸೋದು. ಪಠ್ಯೇತರ ಚಟುವಟಿಕೆಗಳು ಹೆಚ್ಚಿನ ಆಸಕ್ತಿ.
Win, first win, no second, only first win ಮಾಡ್ತಾಯಿದ್ಲು.
ಹ್ಞೂ ಹಾಂ.
ಆಮೇಲೆ ಬೇರೆ ಬೇರೆ ಕಾಲೇಜುಗಳಲ್ಲಿ ಈಗ CET entrance ಅಂತ ಮಾಡಿದರು.
ಸರಿ ಸರಿ.
6 ಕಾಲೇಜಿಗೆ ಸೆಲೆಕ್ಟ್ ಆಗಿದ್ದಾಳೆ.
ಹಾಂ. ವಾವ್.
6 ಕಾಲೇಜ್ ಸೆಲೆಕ್ಟ್ ಆಗಿದ್ದಾಳೆ.
ಹಾಂ.
ಇನ್ನು ಅವಳಿಗೆ ಬಿಟ್ಟಿದ್ದು, ಯಾವ ಕಾಲೇಜ್ ಹೋಗ್ತಾಳೆ ಅವಳಿಗೆ ಬಿಟ್ಟಿದ್ದು.
ಓಕೆ.
ಅವಳೊಂದು ಕನಸಿತ್ತು IAS officer ಆಗ್ಬೇಕಂತೇಳಿ.
ಹ್ಞೂ
ಆ ರೀತಿ ಆಗಲಿ ಅಂತ ಹೇಳಿ ನಮ್ಮ ಪ್ರಾಂಶುಪಾಲರ ಪರವಾಗಿ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ನಿಮಗೆ ತುಂಬ ಹೃದಯದ ಹಾರೈಕೆಯನ್ನು ಕೊಡ್ತಾ ಇದ್ದೀನಿ.
ಓಕೆ ಸರ್. ನಮ್ಮ ವಾಹಿನಿಯ ಪರವಾಗಿ ತಮಗೆ ತುಂಬ ಹೃದಯದ ಅಭಿನಂದನೆಗಳು sir.
ಧನ್ಯವಾದ, ಧನ್ಯವಾದ.
Thank you so much.